ಸರಿ, ಎಲ್ರಿಗೂ ನಮಸ್ಕಾರ ಸರ್. ಇವತ್ತಿನ ಪತ್ರಿಕಾಗೋಷ್ಠಿ ವಿಷಯ ಏನಪ್ಪ ಅಂತಂದರೆ, ಈಗ ಮೂರು ದಿನದ ಹಿಂದೆ ಗುಂಡ್ಲುಪೇಟೆ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರು ನಮ್ಮ ಜಿಲ್ಲಾಧ್ಯಕ್ಷರು ಮಾಜಿ ಶಾಸಕರಾದಂಥ ನಿರಂಜನ್ ಕುಮಾರ್ ಅವರ ವಿರುದ್ಧ ಏನಂತ ಹೇಳಿದ್ದಾರೆ ಅಂತಂದರೆ, ಅಭಿವೃದ್ಧಿ ಸಹಿಸ್ತದೆ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಪತ್ರಿಕಾಗೋಷ್ಠಿ ಮಾಡಿದರು.
ವದ
ಜೊತೆಗೆ ಅದೇ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ನಿರಂಜನ್ ಕುಮಾರ್ ಅವರ ದಲಿತ ವಿರೋಧಿ ಅಂತ ಕೂಡ ಹೇಳಿದರು. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪತ್ರಿಕಾಗೋಷ್ಠಿ. ಯಾಕೆ ಅಂತಂದರೆ ಇವತ್ತು ಪತ್ರಿಕಾಗೋಷ್ಠಿ ಮಾಡೋಕ್ಕಿಂತ ಮೊದಲೇ ಅನುದಾನ ತಂದು, ಭರ್ಪೂರ ಅನುದಾನ ತಂದು ಗಣೇಶ್ ಪ್ರಸಾದ್ ಅವರು ನಮ್ಮ ಶಾಸಕರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಯಾಕೆ ಅಂತಂದರೆ ಈ ಹಿಂದೆ ಶಾಸಕರಾದಂಥ ನಿರಂಜನ್ ಕುಮಾರ್ ಅವರು ಏನಾರು ಅನುದಾನ ತರದೇ ಇದ್ರೆ
ಎಷ್ಟು ತಗೊಳ್ಳೋಣ ತಗೊಳ್ಳೋಣ.
ನೋಡು ಮತ್ತೆ ನೋಡು ಮತ್ತೆ.
ಇವತ್ತು ನಿಮ್ಮ ಶಾಸಕತನದ ಗೌರವ
ನಾ ಇತ್ತೀನಿ ತಡೆದು ಬಿಡ್ತೀನಿ.
ಇರ್ತಿರ್ಲಿಲ್ಲ.
ಬಿಟ್ಕೊಳ್ಳೋದಾದ್ರೆ ನಿಮ್ಮ ಕಡೆ ಒಬ್ಬರು ಬೇಡ.
ಶಾಸಕತನಕ್ಕೆ ಒಂದು ಗೌರವ ಮರ್ಯಾದೆ ಕಳ್ಕೊಳ್ಬೇಕಾಗ್ತಿತ್ತು. ಯಾಕೆ ಅಂತಂದ್ರೆ ಇವತ್ತು ಅವ್ರು ತಂದ ಅನುದಾನಗಳಲ್ಲಿ ಕೆಲವೊಂದು ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಕೆಲವೊಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವ್ರು ತಂದ ಅನುದಾನದಿಂದಲೇ ಇವತ್ತು ನಿಮ್ಮ ಶಾಸಕತನದ ಗೌರವ ಕಾಪಾಡಿದೆ ಅಂದ್ರೂ ತಪ್ಪಲ್ಲ. ಹಾಗಾಗಿ ಉದಾಹರಣೆ ಬೇಗೂರು ಗ್ರಾಮದಲ್ಲಿ ಆರು ಕೋಟಿ ರೂಪಾಯಿನ ಒಂದು ಹತ್ತಿ ಮಾರುಕಟ್ಟೆ, ಅದನ್ನ ನೀವು ಗುದ್ಲಿ ಪೂಜೆ ಮಾಡಿದ್ರಿ. ಅದು ಹಿಂದೆ ಶಾಸಕರಾಗಿದ್ದಂಥ ನಿರಂಜನ್ ಕುಮಾರ್ ಅವರ ಅನುದಾನ. ಜೊತೆಗೆ ಈಗ ಏನು ಕುಡಿಯೋ ನೀರು ಗುಂಡ್ಲುಪೇಟೆ ಟೌನ್ಗೆ ಕುಡಿಯೋ ನೀರು ಎಕ್ಸ್ಪ್ರೆಸ್ ಲೈನ್ ಏನಿದೆ, ನೂರ ಹತ್ತತ್ರ ನೂರ ಇಪ್ಪತ್ತು ಕೋಟಿ ರೂಪಾಯಿನ ಒಂದು ಏನು ಕಾಮಗಾರಿ ಎಕ್ಸ್ಪ್ರೆಸ್ ಲೈನ್ ಇನ್ನೇನು ಮುಗಿಯ ಹಂತಕ್ಕೆ ಬಂದಿದೆ, ಅದನ್ನು ಕೂಡ ಮುಂದೆ ನೀವೇ ಉದ್ಘಾಟನೆ ಮಾಡ್ತೀರಾ. ಹಾಗಾಗಿ ಆ ಒಂದು ಅನುದಾನ ನಿರಂಜನ್ ಕುಮಾರ್ ಅವರು ತಂದಿರೋ ಅನುದಾನ ಅನ್ನೋದು ನೀವು ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಅಲ್ಪ ಸ್ವಲ್ಪ ಹೇಳಿದಿರಿ, ಪೂರ್ಣ ಪ್ರಮಾಣದಲ್ಲಿ ಇದ್ದರು ಮೊನ್ನೆ ಗಣೇಶ್ ಪ್ರಸಾದ್ ಅವರು. ಯಾಕೆ ಅಂತಂದ್ರೆ ನಾನು ಸಾಕಾಗಷ್ಟು ಅನುದಾನ ತಂದಿದ್ದೀನಿ ಅಂತ ಕೂಡ ತಾವು ಹೇಳಿದಿರಿ. ಯಾಕೆ ಅಂತಂದ್ರೆ ಮಾಜಿ ಶಾಸಕರಾದ ನಿರಂಜನ್ ಕುಮಾರ್ ಅವರು ತಂದಂತ ಯೋಜನೆಗಳನ್ನ ಇವತ್ತು ನೀವು ಉದ್ಘಾಟನೆ ಮಾಡ್ತಾ ಇದ್ದೀರಿ. ಅದು ಭವನಗಳಿರ್ಬೋದು, ಅಂಬೇಡ್ಕರ್ ವಸತಿ ಶಾಲೆ ಇರ್ಬೋದು, ಎಕ್ಸ್ಪ್ರೆಸ್ ಏನು ಕುಡಿಯೋ ನೀರು ಇರ್ಬೋದು, ಇದೆಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ನಮ್ಮ ಚಾಮರಾಜನಗರದ ಶಾಸಕರಾಗಿದ್ದಂಥ ಪುಟ್ಟರಂಗ ಶೆಟ್ಟಿ ಅವರೇ ಹೇಳಿದ್ದಾರೆ, ಏನೇ ಪತ್ರಿಕೆಯವರು ನೀವೇ ಮಾತಾಡಿದಾಗ ಅಂದಿದ್ದಾರೆ, ಸಾವಿರಾರು ಕೋಟಿ ಬರೀ ನಿರಂಜನು ಗುಂಡ್ಲುಪೇಟೆಗೆ ಕೊಡ್ತಾರೆ ಅಂತ. ಅವ್ರನ್ನ ಸಾಕ್ಷಿ ಇಟ್ಕೊಳ್ಳಿ ನೀವು ದಯಮಾಡಿ. ಅವ್ರು ಯಾವುದೇ ಅನುದಾನ ತಂದಿಲ್ಲ, ಅವ್ರದ್ದು ಎಂಟುನೂರು ಕೋಟಿ ಎಲ್ಲಿದೆ ಅಂತ ನೀವು ಪ್ರಶ್ನೆ ಮಾಡಿದಿರಿ. ಹಾಗಾಗಿ ನೀವು ಒಂದ್ಸರಿ ಪುಟ್ಟರಂಗ ಶೆಟ್ಟರ ಒಂದು ಅವ್ರ ಹತ್ರ ಮಾಹಿತಿ ಪಡ್ಕೊಂಡ್ರೆ ಗುಂಡ್ಲುಪೇಟೆಗೆ ಎಷ್ಟು ಅನುದಾನ ಬಂದಿತ್ತು ಅನ್ನೋದು ತಮಗೂ ಕೂಡ ಗೊತ್ತಾಗುತ್ತೆ. ಜೊತೆಗೆ ಅದೇ ಒಂದು ಪತ್ರಿಕಾಗೋಷ್ಠಿನೂ ಕೂಡ ತಾವು ಹೇಳಿದಿರಿ, ನಿರಂಜನ್ ಕುಮಾರ್ ಯಾವ ಅಭಿವೃದ್ಧಿ ಮಾಡಿದ್ದಾರೆ ಅಂತ.
ಮೈಕ್ ಫೋನ್.
ಇವತ್ತು ರಸ್ತೆಗಳಾಗಿರ್ಬೋದು, ಭವನಗಳಾಗಿರ್ಬೋದು, ಮತ್ತೆ ಎಸ್ ಸಿ ಪಿ ಟಿ ಎಸ್ P ಅನುದಾನಗಳಾಗಿರ್ಬೋದು, ವಿಶೇಷ.